Hi hello ನಮಸ್ಕಾರ, welcome back to my YouTube channel. So ಇವತ್ತು ನಾವು ಮಂತ್ರಿ ಮಾಲ್ಗೆ ಹೋಗ್ತಾ ಇದ್ದೀವಿ, ಬನ್ನಿ. ಎಲ್ಲಿ ಹೋಗ್ತಾ ಇದ್ದೀವಿ ಅಶು? ಎಲ್ಲಿಗೆ ಹೋಗ್ತಾ ಇದ್ದೀವಿ?
ಮಾಲಿಗೆ.
ಯಾವ mall? ಯಾವ mall? Bengaluru mall, Bengaluru mall, Mantri mall. ಬೇಗ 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 ಕರಿಯೋರ್ನೆಲ್ಲ ಬೇಗ ಬಾ ಅಂತ. ಬನ್ನಿ ಬನ್ನಿ, ಬೇಗ ಬನ್ನಿ ಅನು,
ಬನ್ನಿ, ಬೇಗ
ಬೇಗ ಬನ್ನಿ,
ಬನ್ನಿ.
ಟೈಮ್ ಆಯಿತು.
ಟೈಮ್ ಆಯ್ತು.
ಎಷ್ಟೊತ್ತು ಬರೋದು?
ಬರದು.
ಬನ್ನಿ ಬೇಗ.
ಬನ್ನಿ ಬೇಗ ಬೇಗ.
ಹ್ಞೂ ಇವತ್ತು ನಾವು ಮಂತ್ರಿ ಮಾಲ್ಗೆ ಹೋಗ್ತಾ ಇದ್ದೀವಿ. ಅವ್ರಿಗೋಸ್ಕರನೇ ವೇಟ್ ಮಾಡಿದ್ವಿ, ಅವರೇ ಬಿಟ್ಟು ಹೋಗ್ತಾ ಇದ್ದಾರೆ ಅಲ್ವೇನ ಅಶು? ಬಿಟ್ಟು ಹೋಗ್ತಿದ್ದಾರಲ್ವ ನಮ್ಮನ್ನು? ನೋಡಿ, ಓಕೆ. ಸೊ ಇವತ್ತು ನಾವು ಮಂತ್ರಿ ಮಾಲ್ಗೆ ಹೋಗ್ತಾ ಇದ್ದೀವಿ. ಏನು ಮಾಡೋಣ ಅಲ್ಲಿ ಹೋಗ್ಬಿಟ್ಟು? ಹಾಂ, ಅಲ್ಲಿ ಹೋಗ್ಬಿಟ್ಟು ಏನು ಮಾಡೋಣ?
ನಾಡಮ್ಮ.
ಆಟ ಆಡೋಣ. ಓಕೆ ಬನ್ನಿ, ಇವಾಗ ಅಲ್ಲೇ ಸಿಗ್ತೀನಿ, ಓಕೆನಾ? ಬಾಯ್. ಬಸ್ ಸ್ಟ್ಯಾಂಡ್ ಬಸ್ ಸ್ಟ್ಯಾಂಡ್ ಹೋಗ್ತಾ ಇದ್ದೀವಿ. ಗೆಸ್ ಮಾಡಿ ಯಾವ ಪ್ಲೇಸ್ ಅಂತ. ಈಗ ಬಸ್ ಸ್ಟ್ಯಾಂಡಿಗೆ ಬಂದಿದ್ದೀವಿ ಬಸ್ಗೋಸ್ಕರ. ಹಾಯ್. ಹಾಂ, ಇಲ್ಲೊಬ್ರು ಅಲ್ಲಿ. ಈಗ ಮಾಡು. ಸ್ವಲ್ಪ ಬಿಲ್ಡಪ್ ತಗೊಂತ ಇದ್ದಾರೆ ಅವರು. ಬಸ್ಸಲ್ಲಿ ಹೋಗ್ತಾ ಇದ್ದೀನಿ, ನನ್ನ ಸೌಂಡ್ ಕೇಳಿಸ್ತಾ ಇರ್ಬೋದು, ಹಾಗಾಗಿ ಅಯ್ಯಪ್ಪ ಮಾಲಲ್ಲಿ ಹೋಗಿ ಸಿಗ್ತೀನಿ, ಓಕೆನಾ? ಬಾಯ್. ನೋಡಿ, ಫೈನಲಿ ಬಸ್ ಸ್ಟ್ಯಾಂಡಿಗೆ ಇಳಿದ್ವಿ.
So ಮಂತ್ರಿ ಮಾಲಿಗೇನೋ ಹೋದ್ವಿ, ಅಲ್ಲಿ ತುಂಬ ಚೆನ್ನಾಗಿರೋ ಒಂಥರ ಒಂದು ರೆಡಿ ಕೂಡ ಮಾಡಿದರು. ಸೊ ಹಾಗೆ ಅದನ್ನು ಕೂಡ ಒಂದು ವೀಡಿಯೋ ಮಾಡಿದ್ದೀನಿ. ಸೊ ಮಂತ್ರಿ ಮಾಲಿಗೆ ಸುಮ್ಮನೆ ಸುತ್ತಾಡೋಕ್ಕೆ ಅಂತ ಹೋಗಿದ್ದು, ತುಂಬ ಟೈಮ್ ಪಾಸ್ ಮಾಡೋಣ ಹಾಗೆ ಸುತ್ತಾಡೋಣ ಅಂತ. ಸೊ ಸುತ್ತಾಡಿಕೊಂಡು ಹಾಗೆ ಟೈಮ್ ಪಾಸ್ ಮಾಡಿಕೊಂಡು ಒಂಚೂರು ಶಾಪಿಂಗ್ ಮಾಡಿಕೊಂಡು ಮನೆಗೆ ಬಂದ್ವಿ. ಸೊ ಮನೆಗೆ ಬಂದು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Love you, bye.